ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಭಾರ್ಗವಿ ಈಚೆ ಬಂದು ಇನ್ಸ್ಪೆಕ್ಟರ್ ಫೋನ್ನ ರಿಸೀವ್ ಮಾಡ್ತಾಳೆ. ಮೇಡಮ್, ಆ ರೌಡಿನ ಹೊಡೆದು ಗೋಡನಲ್ಲಿ ಕಟ್ಟಾಕಿದ್ದೀನಿ ಅಂತಾರೆ ಪ್ರತಾಪ್. ಏನಾದರೂ ಬಾಯ್ ಬಿಟ್ನ ಸರ್ ಅಂತಾಳೆ ಭಾರ್ಗವಿ. ಇಲ್ಲ ಮೇಡಮ್, ಬಡ್ಡಿ ಮಗ ಏನೂ ಬಾಯ್ ಬಿಡ್ತಿಲ್ಲ ಮೇಡಮ್, ನೀವು ಬೇಗ ಬನ್ನಿ, ಅವನಿಗೆ ನಮ್ಮದೇ ಸ್ಟೈಲಲ್ಲಿ ಬಾಯ್ ಬಿಡಿಸೋಣ, ಬನ್ನಿ ಬೇಗ ನೀವು ಅಂತಾರೆ ಪ್ರತಾಪ್. ಸರಿ ಸರ್, ಅವನು ತಪ್ಪಿಸದೇ ಇರೋ ಹಾಗೆ ನೋಡ್ಕೊಳ್ಳಿ, ನಾಳೆ ನನಗೊಂದು ಕೆಲಸ ಇದೆ, ಆ ಮುಖ್ಯವಾದ ಕೆಲಸನ ಮುಗಿಸ್ಕೊಂಡು ನಾನು ಬಂದು ವಿಚಾರಿಸ್ತೀನಿ ಅಂತಾಳೆ ಭಾರ್ಗವಿ. ಏನು ಕೆಲಸ ಮೇಡಮ್ ಅಂತಾರೆ ಪ್ರತಾಪ್. ನಾಳೆ ನಾನು ಎವಿಡೆನ್ಸ್ ಜೊತೆನೇ ಬರ್ತಿದ್ದೀನಿ, ಆಮೇಲೆ ನಿಮಗೆ ಗೊತ್ತಾಗುತ್ತೆ, ತುಂಬಾ ದೊಡ್ಡ ರಿಸ್ಕ್ ತಗೋತಿದ್ದೀನಿ ಸರ್, ಎಲ್ಲ ನಾವು ಅಂದ್ಕೊಂಡ ಹಂಗೆ ಆದರೆ ಸಾಕು ಅಂತಾಳೆ ಭಾರ್ಗವಿ. ನೀವು ಧೈರ್ಯವಾಗಿರಿ ಮೇಡಮ್, ನೀವೀಗ ಜೆ ಪಿ ಪಾಟೀಲ್ ಮನೆ ಸೊಸೆ, ಯಾರಿಗೂ ಡೌಟ್ ಬರಲ್ಲ ಮೇಡಮ್, ಏನಾದರೂ ಹೆಚ್ಚು ಕಮ್ಮಿ ಆದರೆ ನಾನಿದ್ದೀನಲ್ವಾ, ನನಗೊಂದು ಕಾಲ್ ಮಾಡಿ, ನಾನು ಬರ್ತೀನಿ ಅಂತಾರೆ ಪ್ರತಾಪ್. Thank you sir, ಆ ರೌಡಿ ಬಗ್ಗೆ ಸ್ವಲ್ಪ ಗಮನ ಇರಲಿ ಅಂತ ಕಾಲ್ ಕಟ್ ಮಾಡಿ. ಈ ಎಂಗೇಜ್ಮೆಂಟ್ ಹಿಂದೆ ಏನೋ ದೊಡ್ಡ ಸಂಚು ನಡೀತಿದೆ. ರಿತು ನಾನು ಅಂದ್ಕೊಂಡಿರೋ ಅಷ್ಟು ಪಾಪದ ಹುಡುಗಿ ಅಂತೂ ಅಲ್ಲ, ಅವಳೇನೋ ತಪ್ಪು ಮಾಡಿದಾಳೆ ಅನ್ನಿಸ್ತಿದೆ, ಆದರೆ ಎವಿಡೆನ್ಸ್ ಸಿಗ್ತಿಲ್ವಲ್ಲ, ವಿಕ್ಕಿ ಅಂತವನಂತ ಗೊತ್ತಿದ್ರು ಅದು ಯಾಕೆ ಅವನ ಜೊತೆ ಎಂಗೇಜ್ಮೆಂಟ್ ಮಾಡ್ಸೋಕೆ ಹೊರಟಿದ್ದಾರೆ ಅಂತಾಳೆ ಭಾರ್ಗವಿ. ಈಚೆ ವಿಕ್ಕಿ ರೆಡಿ ಆಗ್ತಿರ್ತಾನೆ. ಆಗ ಸಿತಾರ ಬಂದು, ಏನು ವಿಕ್ಕಿ ಇನ್ನೂ ರೆಡಿ ಆಗ್ತಾನೆ ಇದೆಯಾ, ಹುಡುಗಿ ಕಡೆಯವರೆಲ್ಲ ಬಂದಾಯಿತು, ಬೇಗ ಬಾ ಅಂತಾರೆ. ಕಾಯಲಿ ಬಿಡು ಮಾಮ್ ಅಂತಾನೆ ವಿಕ್ಕಿ. ಇವತ್ತು ನಿನ್ನ ಎಂಗೇಜ್ಮೆಂಟ್ ಕಣೋ, ಅವ್ರು ನಮ್ಮ ಬೀಗರಾಗ್ತಿರೋರು, ಹಾಗೆಲ್ಲ ಅವಮಾನ ಮಾಡಬಾರ್ದಪ್ಪ ಅಂತಾರೆ ಸಿತಾರ. ಮದುವೆ ದಿನ ಡ್ಯಾಡ್ಗೆ ವಂದನಾಗೆ ಅವರೆಷ್ಟು ಅವಮಾನ ಮಾಡಲಿಲ್ಲ, ನಾನೇನು ಎಂಗೇಜ್ಮೆಂಟ್ ಬೇಡ ಅನ್ನಲಿಲ್ವಲ್ಲ, ಮನೆಗೆ ಬಂದವರು ಒಂದು ಅರ್ಧ ಗಂಟೆ ಕಾದರೆ ಅವರೇನೂ ಕರ್ಗೋಗಲ್ಲ ಅಂತಾನೆ ವಿಕ್ಕಿ. ಮೆಲ್ಲಗೆ ಮಾತಾಡು, ಬಂದವರು ಯಾರಾದರೂ ಕೇಳಿಸ್ಕೊಂಡ್ರೆ ಕಷ್ಟ ಅಂತಾರೆ ಸೀತಾರ. ನಾನು ಕೇಳಿಸ್ಕೊಂಡೆ ಅಂತ ವಂದನ ಬಂದು, ವಿಕ್ಕಿ ಕೊನೆಗೂ ನಾನು ಹೇಳಿದ ಹಾಗೆ ನಡ್ಕೊಂಡಿಯಲ್ಲ, I am so happy ಅಂತಾಳೆ. ಇಷ್ಟಕ್ಕೆ ಖುಷಿಪಟ್ಟರೆ ಹೇಗಕ್ಕ, ರಿತು ಈ ಮನೆಗೆ ಬಂದ ಮೇಲೇ ಅಸಲಿ ಆಟ ಪನಿಷ್ಮೆಂಟ್ ಎಲ್ಲ ಶುರು ಆಗೋದು, ಇದೆಲ್ಲ ಮಾಡ್ತಿರೋದು ನಿನಗೋಸ್ಕರನೇ ಅಂತಾನೆ ವಿಕ್ಕಿ. ಅಂದರೆ ತಂಗಿ ಅವಸ್ಥೆ ನೋಡಿ ಅಣ್ಣ ಓಡಿ ಬರ್ತಾನೆ ಅಂತೀಯಾ ಅಂತಾಳೆ ವಂದನ. ಬರಲೇಬೇಕು, ಅವನಿಗೆ ಬೇರೆ ಆಪ್ಷನ್ ಏನಿದೆ ಹೇಳು ಅಂತಾನೆ ವಿಕ್ಕಿ. ಸೂಪರ್ ವಿಕ್ಕಿ, ಆ ರಿತುಯಿಂದ ಅರ್ಜುನ್ ಭಾರ್ಗವಿನ ಬಿಟ್ಟು ನನ್ನ ಹತ್ರ ಓಡಿ ಬರ್ತಾನೆ, ಮುಂದೊಂದಿನ ನನ್ನ ಮದುವೆ ಆಗ್ತಾನೆ, ಅಷ್ಟೇ ಬೇಕಾಗಿರೋದು ಅಂತಾಳೆ ವಂದನ. ಈಚೆ ಎಂಗೇಜ್ಮೆಂಟ್ಗೆ ಎಲ್ಲ ರೆಡಿಯಾಗಿರುತ್ತೆ. ರುದ್ರನ ಹತ್ರ ರಿತು ರೆಡಿಯಾಗಿ ಬಂದು ಕೂತ್ಕೋತಾಳೆ. ಬೃಂದ, ನಿರ್ಮಲ, ಜಯಂತ್ ಕೂತಿರ್ತಾರೆ. ರುದ್ರ, ಇಲ್ಲಿ ನಡೀತಿರೋದು ಯಾರ್ದೋ ಶ್ರಾದ್ದನೋ ತಿಥಿನೋ ಅಲ್ಲ, ಇಲ್ಲಿ ನಡೀತಿರೋದು ನಮ್ಮ ಮಗಳ ನಿಶ್ಚಿತಾರ್ಥ, ಸ್ವಲ್ಪ ಮುಖನ ಗಂಟು ಹಾಕೊಳ್ಳೋದನ್ನು ಬಿಟ್ಟು ನಗ್ನಗ್ತಾ ಕೂತ್ಕೊಳ್ಳಿ, ಯಾರಾದರೂ ನೋಡಿದರೆ ಬಲವಂತವಾಗಿ ನಿಮ್ಮನ್ನು ಕರ್ಕೊಂಡು ಬಂದು ಕೂರಿಸ್ಕೊಂಡಿದ್ದೀವಿ ಅಂದ್ಕೋತಾರೆ, ನಮ್ಮ ಜೆ ಪಿ ಮರ್ಯಾದೆ ಹೋಗುತ್ತೆ ಅಂತಾರೆ ನಿರ್ಮಲಾ. ರಿತು, ನಾನು ಹೇಳಿರಲಿಲ್ವಾ ನಿನಗೆ ಅರ್ಜುನ್ ಮನ್ಸು ಮಾಡಿದರೆ ನಿನ್ನ ಎಂಗೇಜ್ಮೆಂಟ್ ಮದುವೆ ಬೇಗ ಆಗುತ್ತೆ ಅಂತ ಅಂತಾಳೆ. ಹೌದು ಅತ್ತಿಗೆ, ಈ ಐಡಿಯಾ ನೀವೇ ಕೊಟ್ಟಿದ್ದಲ್ವಾ, ಅರ್ಧ ಕ್ರೆಡಿಟ್ ನಿಮಗೆ ಹೋಗುತ್ತೆ ಅಂತಾಳೆ ರಿತು. Don't worry, ಅದೇನಾದರೂ ನಾನು ನಿನ್ನ ಜೊತೆ ಇರ್ತೀನಿ ಅಂತಾಳೆ ಬೃಂದ. ನನ್ನ ಬಗ್ಗೆ ಕೇರ್ ತೋರಿಸೋರು ನಮ್ಮ ಮನೇಲಿ ನೀವೊಬ್ಬರೇ ಆದರೂ ಇದ್ದೀರಲ್ವಾ, thank you so much ಅಂತಾಳೆ ರಿತು. ರಿತು, ಅರ್ಜುನ್ ಹತ್ರ ಮಾತಾಡು ಅಂತ ನಾನೇ ಹೇಳಿದ್ದು, ಅಷ್ಟು ಅರ್ಜೆಂಟಾಗಿ ಎರಡು ದಿನದಲ್ಲಿ ಎಂಗೇಜ್ಮೆಂಟ್ ಫಿಕ್ಸ್ ಮಾಡಿದ್ದಾನೆ, ಅಂಥದ್ದು ಏನು ಹೇಳಿದೆ ನೀನು ಅವನ ಹತ್ರ ಅಂತಾಳೆ ಬೃಂದ. ಅಂಥದ್ದೇನಿಲ್ಲ ಅತ್ತಿಗೆ, ನನ್ನ ಪ್ರೀತಿನ ಒಪ್ಕೋ, ಸಪೋರ್ಟ್ ಮಾಡು ಅಂತ ಕೇಳಿಕೊಂಡೆ ಅಷ್ಟೇ ಅಂತಾಳೆ ರಿತು. ಈ ಶ್ರೀಮಂತ ಎಲ್ಲಿ ಹಾಳಾಗೋದ ಅಂತಾರೆ ನಿರ್ಮಲಾ. ಆಗ ಶ್ರೀಮಂತ ಬರ್ತಿರ್ತಾನೆ. ಸ್ವೀಟ್ ತರೋಕೆ ಹೇಳಿದ್ದೆ ಅಂತಾರೆ ನಿರ್ಮಲಾ. ಆಗ ಶ್ರೀಮಂತ ಬಂದು ಅಳಿಮಯ್ಯ ತಗೋ ಸ್ವೀಟ್ ಅಂತಾನೆ. ಇಷ್ಟು ಸಣ್ಣ ಬಾಕ್ಸ್ ಸಾಕಾಗುತ್ತಾ ಅಂತಾನೆ ಅರ್ಜುನ್. ಅಳಿಮಯ್ಯ, ಈ ಮನೆಯವರೆಲ್ಲ ಏಜ್ ಬಾರ್ ಕ್ಯಾಂಡಿಡೇಟು, ಅದಕ್ಕೆ ಸ್ವೀಟ್ನ ಕಡಿಮೆ ತಂದಿದ್ದು, ದುಡ್ಡು ಉಳಿಸಿದ್ದೀನಿ ಅಂತಾನೆ ಶ್ರೀಮಂತ. ಸ್ವೀಟ್ ಕೊಟ್ಟು ಬರ್ತೀನಿ ಅಂತ ಅರ್ಜುನ್ ಹೊರಡುವಾಗ ನೀನು ಯಾಕೆ ಹೋಗ್ತೀಯಾ, ನಾನೇ ಕೊಡ್ತೀನಿ ಅಂತ ಶ್ರೀಮಂತ ತಗೊಂಡೋಗ್ತಾನೆ. ಈಚೆ ಜೆ ಪಿ ಶಕ್ತಿ ಅಂತೂ ನಾವಿಬ್ಬರು ಸಂಬಂಧಿಕರು ಆಗ್ತಿದ್ದೀವಿ, ನಾವಿಬ್ಬರು ಜೊತೆಯಾದರೆ ನೂರಾನೇ ಬಲ ಬಂದಾಗುತ್ತೆ, ಆಗ ನಮ್ಮನ್ನು ಯಾರೂ ಎದುರಿಸೋಕ್ಕಾಗಲ್ಲ ಅಂತ ಜ ಜನ ಮಾತಾಡ್ಕೊತಿದ್ದಾರೆ ಅಂತಾರೆ. ನೋಡು ಶಿವ, ನಿನ್ನ ಮನೆ ಮಗಳನ್ನ ನನ್ನ ಮನೆ ಸೊಸೆ ಮಾಡ್ಕೋತೀನಿ ಅನ್ನೋ ಮಾತನ್ನು ಈ ಎಂಗೇಜ್ಮೆಂಟಿಂದ ನಾನು ಉಳಿಸ್ಕೊಂಡಿದ್ದೀನಿ. ಹಾಗೆ ನೀನು ಈ ಕೇಸನ್ನು ಓಪನ್ ಮಾಡೋದಾಗಲಿ ಅಫೀಲ್ಗೆ ಹೋಗೋದಾಗಲಿ ಭಾರ್ಗವಿ ಮಾಡದೇ ಇರೋ ಹಾಗೆ ನೀನು ನೋಡ್ಕೋಬೇಕು. ಹಾಗೆ ಅವಳನ್ನು ಮನೆಯಿಂದ ಓಡಿಸಿ ನನ್ನ ಮನೆಯಿಂದ ನಿನ್ನ ಮನೆಗೆ ನನ್ನ ಮಗಳನ್ನು ತುಂಬಿಸ್ಕೋಬೇಕು. ಆ ಮಾತನ್ನು ನೀನು ಉಳಿಸ್ಕೊ ಅಂತಾರೆ ಶಕ್ತಿ. ಕೇಸ್ ಬಗ್ಗೆ ಯೋಚನೆ ಮಾಡಬೇಡ ಶಕ್ತಿ. ಇನ್ಫ್ಯಾಕ್ಟ್ ಈಗ ಭಾರ್ಗವಿ ಇರೋದು ನನ್ನ ಮನೇಲಿ, ನ್ಯಾಯ ನ್ಯಾಯ ಅಂತ ಕೇಳೋರೇ ಯಾರೂ ಇಲ್ಲ. ಆ ಕೇಸ್ ಬಗ್ಗೆ ನನಗೆ ಯೋಚನೆ ಮಾಡೋಕ್ಕೂ ಇಂಟ್ರೆಸ್ಟ್ ಇಲ್ಲ. Actually it done and dust ಅಂತಾರೆ ಜೆ ಪಿ. ಭಾರ್ಗವಿ ಏನೋ ನಿನ್ನ ಮನೇಲಿದ್ದಾಳೆ, ಆದರೆ ನಿನ್ನ ಮಾತನ್ನು ಕೇಳಬೇಕಲ್ಲ ಅವಳು ಅಂತಾರೆ ಶಕ್ತಿ. ಒಂದು ನಿಮಿಷ ಅಂತ ಭಾರ್ಗವಿನ ಕರೀತಾರೆ ಜೆ ಪಿ. ಆಗ ಭಾರ್ಗವಿ ಬಂದು ಮಾವ ಕರೆದ್ರ ಅಂತಾಳೆ. ಏನು ಮಾಡ್ತಿದ್ದೆ ಅಂತಾರೆ ಜೆ ಪಿ. ಅದೇ ಮಾವ, ನಾವು ಮನೆಯಿಂದ ಎಲ್ಲ ತಂದಿದ್ದೀವಲ್ಲ, ಹಣ್ಣು ಹೂವು ಸೀರೆ ಅದನ್ನೆಲ್ಲ ರೆಡಿ ಮಾಡ್ತಿದ್ದೆ ಅಂತಾಳೆ ಭಾರ್ಗವಿ. ಗುಡ್, ನೋಡು ಇದು ವಿಕ್ಕಿ ರಿತು ಎಂಗೇಜ್ಮೆಂಟು ಮನೆಯಲ್ಲೇ ನಡೀತಿದೆ, ಸಣ್ಣದಾಗಿ ನಡೀತಿದೆ ಅಂತ ತುಂಬ ಹಗುರವಾಗಿ ತಗೋಬೇಡ, ಎಲ್ಲ ನೀನೇ ನಿಂತು ಕರೆಕ್ಟಾಗಿ ಮಾಡಬೇಕು, ಮನೆ ಕೆಲಸನ ನೀನು ಚೆನ್ನಾಗೇ ಮಾಡ್ತೀಯ, I have the confident ಅಂತಾರೆ ಜೆ ಪಿ. ಸರಿ ಮಾವ ಅಂತಾಳೆ ಭಾರ್ಗವಿ. ಇದೇನು ಶಿವ, ಇವಳ ಹತ್ರ ಇಷ್ಟು ನಗ್ನಗ್ತಾ ಮಾತಾಡ್ತಿದ್ಯಾ ಅಂತಾರೆ ಶಕ್ತಿ. ನನ್ನ ಬಗ್ಗೆ ಗೊತ್ತಿಲ್ವೇ ಶಕ್ತಿ ನಿನಗೆ? ಮನೆ ಕೆಲಸದವರನ್ನು ಮನೆ ಮಗಳ ಥರ ನೋಡ್ಕೊಳ್ಳೋ ಮನೆತನ ನಮ್ಮದು. ಇನ್ಫ್ಯಾಕ್ಟ್ ಸದ್ಯ ಸಂಧ್ಯನೂ ಹೀಗೆ ನೋಡ್ಕೋತಿದ್ವಿ. ಮನೆ ಕೆಲಸದವಳು ಅಂತ ಅಸಡ್ಡೆ ತೋರಿಸೋದು, ಅಗೌರವ ಕೊಡೋದು ನನ್ನ ಕೈಲಂತೂ ಆಗಲ್ಲಪ್ಪ. ನಾನು ಎಲ್ಲರನ್ನೂ ಸಮಾನವಾಗಿ ನೋಡ್ಕೋತೀನಿ ಅಲ್ವಾ ಭಾರ್ಗವಿ ಅಂತಾರೆ ಜೆ ಪಿ. ಹೌದು ಅಂತ ಸ್ಮೈಲ್ ಮಾಡ್ತಾಳೆ ಭಾರ್ಗವಿ. ಅದೆಷ್ಟು ಸಲ ಮನೆಗೆ ಗೂಳಿ ಥರ ನುಗ್ಗಿ ನನಗೆ ಆವಾಜ್ ಹಾಕಿದ್ದೆ ಅಲ್ವಾ ನೀನು? ಇರಲಿ ಇರಲಿ, ಅತ್ತೆಗೊಂದು ಕಾಲ ಸೊಸೆಗೊಂದು ಕಾಲ, ಕಾಲಾಯ ತಸ್ಮೈಯೇ ನಮಃ ಅಂತಾರೆ ಶಕ್ತಿ. ಬಿಡು ಶಕ್ತಿ, ಅವಳ ಸ್ಥಾನ ಏನು ಅಂತ ಅವಳಿಗೆ ಅರ್ಥ ಆಗಿದೆ, ಅವಳ ಹತ್ರ ಏನು ಮಾತು ಅಂತಾರೆ ಜೆ ಪಿ. ಹೊರಡು, ಕೆಲಸ ಮುಂದುವರಿಸು, ಹಾಗೆ ಹೊಟ್ಟೆ ತುಂಬ ಊಟ ಮಾಡಿ ಅರಿಶಿನ ಕುಂಕುಮ ತಗೊಂಡು ಹೋಗು ಅಂತಾರೆ ಶಕ್ತಿ. ಆಗ ಇಬ್ಬರು ನಗ್ತಾರೆ ನಗ್ತಾರೆ. ಆಗ ಭಾರ್ಗವಿ ಅಲ್ಲಿಂದ ಬರ್ತಾಳೆ. ಈಚೆ ವಿಕ್ಕಿ ರಿತು ಒಟ್ಟಿಗೆ ಕೂತಿರ್ತಾರೆ. ಜಯಂತ್ ಸಿಟ್ಟಿಂದ ವಿಕ್ಕಿ ಮುಖನ ನೋಡ್ತಾರೆ. ವಿಕ್ಕಿ ಜಯಂತ್ನ ನೋಡಿ ಕೆನ್ನೆನ ಮುಟ್ಕೊಳ್ತಾ ಕಾಲರ್ನ ಮೇಲೆ ಮಾಡ್ತಾನೆ. ನಂತರ ಪುರೋಹಿತರು ಮಂತ್ರನ ಹೇಳ್ತಾರೆ. ಮುಹೂರ್ತ ಆರಂಭ ಆಗಿದೆ, ಇಬ್ಬರು ತಾಂಬೂಲನ ಬದಲಾಯಿಸ್ಕೋಬಹುದು ಅಂತಾರೆ ಪುರೋಹಿತರು. ಶಕ್ತಿಯವ್ರ ಹತ್ರ ನಿಮ್ಮ ಹುಡುಗಿ ನಮಗೆ ಇಷ್ಟ ಅಂತ ತಾಂಬೂಲನ ಅವರಿಗೆ ಕೊಟ್ಬಿಡಿ ಅಂತಾರೆ. ಆಗ ಜಯಂತ್ ಎದ್ದು ನಿಂತ್ಕೋತಾರೆ.
ಆಗ ಒಂದು ನಿಮಿಷ ಅಂತಾರೆ ಶಕ್ತಿ. ಆಗ ಜಯಂತ್ ಮತ್ತೆ ಕೂತ್ಕೋತಾರೆ. ಯಾಕೆ ಡ್ಯಾಡಿ ಏನಾಯಿತು ಅಂತಾನೆ ವಿಕ್ಕಿ. ಒಂದು ನಿಮಿಷ ಇರು ಮಗನೇ. ಪುರೋಹಿತ್ರೆ, ಈ ಶಾಸ್ತ್ರ ಎಲ್ಲ ನನಗೆ ಇಷ್ಟ ಇಲ್ಲ ಪುರೋಹಿತ್ರೆ, ತಾಂಬೂಲ ಬದಲಾಯಿಸ್ಕೊಳ್ಳೋದು ಮನೆಯವ್ರ ಹಿರಿಕರ ಜೊತೆ ಆಗ್ಬೋದಲ್ವಾ ಅಂತಾರೆ ಶಕ್ತಿ. ಆಗ್ಬೋದು ಸ್ವಾಮಿ, ಆದರೆ ಹೆಣ್ಣಿನ ತಂದೆ ತಾಯಿ ಬದುಕಿರೋದ್ರಿಂದ ಇದನ್ನು ಅವರಿಗೆ ಕೊಡೋದು ಸೂಕ್ತ ಅಲ್ವಾ ಅಂತಾರೆ ಪುರೋಹಿತರು. ಬದುಕಿದ್ರೆ ಸಾಕಾಗಲ್ಲ ಪುರೋಹಿತ್ರೆ, ಬದುಕಿಗೆ ಒಂದು ಅರ್ಥ ಬೇಕಲ್ವಾ? ನಾನು ಈ ಮದುವೆನ ನನ್ನ ಮಗನಿಗೋಸ್ಕರ ಒಪ್ಕೊಂಡಿದ್ದೀನಿ, ಹಾಗಂತ ಸ್ಟೇಟಸ್ನ ಬಿಟ್ಟು ಇಳಿಯೋಕ್ಕಾಗುತ್ತಾ? ನೀವುಗಳೇ ಇನ್ನು ಜೆ ಪಿ ನೆರಳಲ್ಲಿ ಬದುಕ್ತಿದ್ದೀರಾ ಅಂದಮೇಲೆ ಈ ತಾಂಬೂಲನ ಜೆ ಪಿ ಜೊತೆ ಬದಲಾಯಿಸ್ಕೊಂಡ್ರೆ ಒಳ್ಳೆಯದು ತಾನೇ? ಜೆ ಪಿ ನೀನು ಬಾ ಜೆ ಪಿ ಅಂತಾರೆ ಶಕ್ತಿ. ಆಗ ಜೆ ಪಿ ನಿರ್ಮಲ ಬರ್ತಾರೆ. ಜಯಂತ್ ಹತ್ರ ಎದ್ದು ಹೋಗಿ ಅಂತ ಸನ್ನೆ ಮಾಡ್ತಾಳೆ ರಿತು. ಜಯಂತ್ ರುದ್ರ ಅಲ್ಲಿಂದ ಎದ್ದು ಹೋಗ್ತಾರೆ. ಜೆ ಪಿ ನಿರ್ಮಲ ತಾಂಬೂಲನ ಬದಲಾಯಿಸ್ಕೋತಾರೆ. ಬೇಜಾರಲ್ಲಿ ರುದ್ರ ಜಯಂತ್ ನೋಡ್ತಾ ಇರ್ತಾರೆ. ರಿತು ವಿಕ್ಕಿ ನಗ್ತಾ ಮಾತಾಡ್ತಿರ್ತಾರೆ. ಮುಹೂರ್ತ ಮೀರೋಕ್ಕೂ ಮುಂಚೆ ವಧುವರರಿಬ್ಬರು ಉಂಗುರನ ಬದಲಾಯಿಸ್ಕೊಳ್ಳಿ ಅಂತಾರೆ ಪುರೋಹಿತರು. ವಿಕ್ಕಿ, ನಾನೇ ಹೋಗಿ ನಿಮ್ಮಿಬ್ಬರಿಗೋಸ್ಕರ ಸ್ಪೆಷಲ್ ಡೈಮಂಡ್ ಉಂಗುರ ತಂದಿದ್ದೀನಿ, ಚೆನ್ನಾಗಿದೆಯಾ ಅಂತಾಳೆ ವಂದನಾ. ವಾವ್, it's beautiful, ತುಂಬ ಚೆನ್ನಾಗಿದೆ ವಂದನಾ, ನೈಸ್ ಅಂತಾನೆ ವಿಕ್ಕಿ. ಪರವಾಗಿಲ್ಲ ವಂದನಾ, ನಮ್ಮ ರಿತು ಬಗ್ಗೆ ಎಷ್ಟು ಕಾಳಜಿ ವಹಿಸ್ತಿದ್ಯಾ ರಿತು, ನೋಡಿದ್ಯಾ ಈ ಮನೇಲೂ ನಿನಗೆ ನನ್ನ ಹಾಗೆ ಒಬ್ಬಳು ಅತ್ತಿಗೆ ಸಿಗ್ತಾಳೆ ಅಂತಾಳೆ ಬೃಂದ. ನನ್ನ ಅರ್ಜುನ್ ನನಗೆ ವಾಪಸ್ ಸಿಗೋಕೆ ಡೈಮಂಡ್ ರಿಂಗೇನು ನೆಕ್ಲೆಸ್ನು ಕೊಡ್ತೀನಿ ಅಂತ ವಂದನಾ ಯೋಚನೆ ಮಾಡ್ತಾಳೆ. ರಿತು ಉಂಗುರ ಇಲ್ಲಿಟ್ಟಿದ್ದೀನಿ, ಬದಲಾಯಿಸ್ಕೊಳ್ಳಿ ಅಂತಾರೆ ಅರ್ಜುನ್. ಮದುವೆ ಮಾತುಕತೆ ನಿಶ್ಚಿತಾರ್ಥ ತಯಾರಿನೂ ನೀನೇ ಮಾಡಿದೀಯಾ, ಕೊನೆಗೆ ಈ ರಿಂಗ್ನು ನೀನೇ ತಂದೆಯಾ ಅರ್ಜುನ್? ಇವರ ಅಪ್ಪ ಅನ್ಸ್ಕೊಂಡವರು ಏನೂ ಮಾಡಲಿಲ್ವಾ ಅಂತಾನೆ ವಿಕ್ಕಿ. ವಿಕ್ಕಿ ಸುಮ್ಮನಿರು ಅಂತಾಳೆ ರಿತು. ಸುಮ್ಮನೆ ಕ್ಯೂರಿಯಾಸಿಟಿಗೆ ಕೇಳಿದೆ ರಿತು. ಏನು ಮಾವ, ನಿಮಗೆ ಇದನ್ನು ತರೋಕ್ಕೂ ದುಡ್ಡಿರಲಿಲ್ವಾ, ಅರ್ಜುನೇ ತರಬೇಕಿತ್ತಾ ಅಂತಾನೆ ವಿಕ್ಕಿ. ನೋಡು, ನಾನು ಡ್ಯಾಡ್ಗೆ ಹೇಗೆ ಮಗನೋ ಚಿಕ್ಕುಗೂ ಹಾಗೆ ಮಗ. ಅಲ್ಲ, ರಿಂಗ್ ಯಾರು ತಂದರೆ ಏನಂತೆ, ಇಲ್ಲಿ ಎಂಗೇಜ್ಮೆಂಟ್ ನಡೆಯೋದು ಮುಖ್ಯ ಅಲ್ವಾ, ಸುಮ್ಮನೆ ಜಾಸ್ತಿ ಮಾತಾಡದೆ ರಿಂಗ್ ಎಕ್ಸ್ಚೇಂಜ್ ಮಾಡು ಅಂತಾನೆ ಅರ್ಜುನ್. ಆಗ ವಿಕ್ಕಿ ಸಿಟ್ಟಿಂದ ಏಳೋಕೆ ನೋಡ್ತಾನೆ. ರಿತು ತಡಿತಾಳೆ. ಏಯ್ ವಿಕ್ಕಿ ಸುಮ್ಮನಿರು ನೀನು, ಅರ್ಜುನ್ ಅವನು ಹುಡುಗ ಬುದ್ಧಿ, ನೀನೇನು ಅನ್ಕೋಬೇಡಪ್ಪ ಅಂತಾರೆ ಸೀತಾರ. ನನಗ್ಯಾವ ಬೇಜಾರಿಲ್ಲ, ಆದರೆ ನಾವು ಹೋದ್ಮೇಲೆ ನಿಮ್ಮ ಮಗನ ಕೂರಿಸ್ಕೊಂಡು ಸ್ವಲ್ಪ ಬುದ್ಧಿ ಹೇಳಿ ಯಾರ ಜೊತೆ ಹೇಗೆ ಮಾತಾಡಬೇಕು ಅಂತ ಅಂತಾನೆ ಅರ್ಜುನ್. ಮುಹೂರ್ತ ಮೀರೋಕ್ಕೂ ಮುಂಚೆ ವಧುವರರು ಇಬ್ಬರು ಉಂಗುರನ ಚೇಂಜ್ ಮಾಡ್ಕೊಳ್ಳಿ ಅಂತಾರೆ ಪುರೋಹಿತರು. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.